ಸರ್ಕಾರದ ಈ ನಿರ್ಧಾರ ಏನಿದೆ ಅದು ನನಗೆ ಖುಷಿ ಕೊಡ್ತು ಒಂದೇ ಸತಿ ನೋಡಿದ ತಕ್ಷಣ. ಯಾಕಂದರೆ ಇವಾಗ ಎಷ್ಟೊಂದು ಕಡೆ ಜಾತ್ರೆಗಳಲ್ಲಿ, ಚಿಕ್ಕ ಪುಟ್ಟ ರೋಡ್ಗಳಲ್ಲಿ, ಶಾಪ್ಗಳಲ್ಲಿ ಮಾಡ್ತಾ ಇರ್ತಾರೆ, ಅಲ್ಲಿ ಹೈಜಿನ್ ಇರಲ್ಲ. ಸೊ ಎಷ್ಟೊಂದು ಕೆಮಿಕಲ್ ಬೇಸ್ಡ್ ಇಂಕೆಲ್ಲ ಯೂಸ್ ಮಾಡ್ತಿರ್ತಾರೆ. ಸೊ ಈಗ ಸಮಾಜದಲ್ಲಿ ಒಳ್ಳೇದು ಕೆಟ್ಟದ್ದು ಹೇಗೆ ಇರುತ್ತೋ ಹಾಗೆ ಇವಾಗ ನೀವು ತರಕಾರಿ ಅಂತ ನೋಡಿದಾಗ ಅಲ್ಲೂ ಕೆಮಿಕಲ್ಸ್ ಇರುತ್ತೆ. ಬಟಾಣಿ ಅಂತ ತೊಗೊಂಡಾಗ ಕಲರ್ ಹಾಕ್ತಾರೆ, ಸ್ಟ್ರಾಬೆರಿ ಅಂತ ತೊಗೊಂಡಾಗ ಕಲರ್ ಹಾಕ್ತಾರೆ, ಎಷ್ಟೊಂದು ಕಲ್ಲಂಗಡಿ, ಸೊ ಹೈಬ್ರಿಡು ಜವಾರಿ ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗೆ ನಮ್ಮ ಟಿಟ್ ಫಾರ್ tattoo ಸ್ಟುಡಿಯೋದಲ್ಲಿ ನಿಮಗೆ ಲೈಕ್ ಪ್ರೊಫೆಷ್ನಲ್ ಯಾರು tattoo artist ಇದ್ದಾರೆ, ಸೊ ಅವರ ಒಂದು ಸ್ಟುಡಿಯೋದಲ್ಲಿ ಎಲ್ಲ ಒಂದು ಒಳ್ಳೆ ಇಂಕ್ನ ಯೂಸ್ ಮಾಡ್ತಾರೆ. ಸೊ ಮೇ ಬಿ ನಮ್ಮ ಸ್ಟುಡಿಯೋದಲ್ಲಿ ಇವಾಗ ಡೈನಾಮಿಕ್ ಇಂಕ್ ಯೂಸ್ ಮಾಡೋದು. ಸೊ ಅದು ವೆಜಿಟೇಬಲ್ ಬೇಸ್ಡ್ ಇಂಕ್ ಆಗಿರೋದ್ರಿಂದ ಯಾವುದೇ ಕೆಮಿಕಲ್ ಇರೋದಿಲ್ಲ. ಸೊ ಅದೇ ರೀತಿ ಹೈಜಿನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೈಜಿನ್ ಏನಾದರೂ ಮೇಂಟೈನ್ ಮಾಡಿಲ್ಲ ಅಂದರೆ HIV ಬರೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ಒಂದು ನೀಡಲ್ ನಾವು ಯೂಸ್ ಮಾಡಿರ್ತೀವಿ, ಆ ನೀಡಲ್ನ ಕಂಪ್ಲೀಟ್ ಅದೇನು ಕಿಟ್ ಇರುತ್ತಲ್ಲ, ಸೊ ಅದನ್ನು ನಾವು ಫುಲ್ ಕಂಪ್ಲೀಟ್ ಡಂಪ್ ಮಾಡಿಬಿಡ್ತೀವಿ. ಸೊ ಅದೆಲ್ಲ ಪ್ರೊಫೆಷ್ನಲ್ ಯಾರು ಆರ್ಟಿಸ್ಟ್ ಇದ್ದಾರಲ್ಲ ಅವರೆಲ್ಲ ಅದೇ ರೀತಿ ಮಾಡೋದು. ಸೊ ಚಿಕ್ಕ ಪುಟ್ಟ ಶಾಪ್ಗಳಲ್ಲಿ, ಜಾತ್ರೆಗಳಲ್ಲಿ ಮಾಡೋದ್ರಿಂದ ಒಂದು ಇನ್ಸಿಡೆಂಟ್ ಆಯಿತು ಅಲಹಾಬಾದಲ್ಲಿ. ಒಂದು ಜಾತ್ರೆಯಲ್ಲಿ ಒಂದು ಮನೆ, ಒಂದೇ ಮನೆಯವರು 8 ಜನ ಹಾಕ್ಸಿರ್ತಾರೆ tattoo. ಸೊ ಅವ್ರಿಗೆ ಇಮ್ಮಿಡಿಯೇಟಾಗಿ HIV ಅಂತ ಇದು ಬರುತ್ತೆ ಲ್ಯಾಬಿಂದ. ಸೊ ಆವಾಗ ಗೊತ್ತಾಗುತ್ತೆ ಓಕೆ tattoo ಇಂದನೇ ಬಂದಿರೋದು ಅಂತ. ಸೊ ಹಾಗಾಗಿ ಯಾರು ಚಿಕ್ಕ ಪುಟ್ಟ ಶಾಪ್ಸ್ ಇದಿರುತ್ತಲ್ಲ, ಜಾತ್ರೆಗಳೆಲ್ಲ ಮಾಡ್ತಾರಲ್ಲ, ಸೊ ಅವರಿಗೆ ಅದ್ರ ಜ್ಞಾನ ಇರಲ್ಲ, ಅಷ್ಟು ಅದರ ಅರಿವಿರಲ್ಲ. ಸೊ ಆ ಒಂದು ಏನು ಪ್ರಿಕಾಷನ್ ಏನಿದೆ ಅದು ತಗೊಳ್ಳಿ ಅನ್ನೋ ರೀತಿಲಿ ಸರ್ಕಾರ ಇವಾಗ ಎಚ್ಚರಿಕೆ ವಹಿಸಿದೆ. It's a good initiative. So ನಾವು ಅದಕ್ಕೆ ತಲೆ ಬಾಗೇ ಬಾಗ್ತೀವಿ. ಯಾವುದು ಪ್ರೊಫೆಷನಲ್ ಆಗಿ ನಡೀತೋ ಅದು ನಡೀಲೇಬೇಕು. ಯಾವುದೋ ಒಂದು ಜೀವನ ಹಾಳಾಗುತ್ತೆ ಒಂದು tattoo ಇಂದ ಅಂದಾಗ ಅದು ಎಚ್ಚರಿಕೆ ವಹಿಸಲೇಬೇಕು. ಸೊ ಹಾಗಾಗಿ ಎಲ್ಲರಲ್ಲಿ ಕೇಳ್ಕೊತಾ ಇರೋದು, ಪ್ರೊಫೆಷ್ನಲಾಗಿ ಯಾರು tattoo ಮಾಡ್ತಾರೆ ಅಲ್ಲಿ tattoo ಹಾಕಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಆದಂಥ ಬ್ರ್ಯಾಂಡ್ಸ್ ಇದೆ. ಸೊ ಇವಾಗ ನಾವು ಯೂಸ್ ಮಾಡ್ತಿರೋದು ಫಾರಿನಿಂದ ಎಕ್ಸ್ಪೋರ್ಟ್ ಆಗುತ್ತೆ. ಸೊ ಅಲ್ಲಿ ತುಂಬ ಎಲ್ಲ ಥರ ಲ್ಯಾಬ್ ಟೆಸ್ಟ್ ಆಗಿ ಎಲ್ಲ ಥರನೂ ಆಗಿ ಬರುವಂಥ ಇದು ಎಕ್ವಿಪ್ಮೆಂಟ್ಸ್ ಎಲ್ಲ. ಸೊ ನಮ್ಮ ಈಗ ನಾನು ಎಲ್ಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೋತೀನಲ್ಲ, ಸೊ ಆ ಒಂದು ಪ್ಲೇಸಿಂದ ಎಲ್ಲ ಲ್ಯಾಬಲ್ಲಿ ಟೆಸ್ಟ್ ಆಗಿ ಯಾವುದೂ ಹಾನಿಕರ ಇಲ್ಲ ಬಾಡಿಗೆ, ಕೆಮಿಕಲ್ಸ್ ಇದ್ದೇ ಇರುತ್ತೆ, ಬಟ್ ಇದರಲ್ಲಿ ವೆಜಿಟೇಬಲ್ ಬೇಸ್ಡ್ ಇಂಕ್ ಆಗಿರೋದ್ರಿಂದ ಸೊ ಅಷ್ಟಿರಲ್ಲ, ಗ್ಲಿಸರಿನ್ ಇರುತ್ತೆ. ಸೊ ಬೇರೆ ನೀವು ಬೇರೆ ಶಾಪಲ್ಲಿ ಹೋಗಿ ನೋಡಿದಾಗ, ಅಂದರೆ ಲೈಕ್ ಇವಾಗೇನು ರಿಸರ್ಚ್ ನಡೀತಾ ಇದೆಯಲ್ಲ, ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ತೊಗೊಂಡ್ಬಿಡ್ತಾರೆ. ಸೊ ಅಲ್ಲಿ ಕೆಮಿಕಲ್ಸ್ ಕಂಡಾಗ ಅದು ಹಾನಿಕರನೇ ಅಲ್ವಾ ಕೆಮಿಕಲ್. ಸೊ ಹಾಗಾಗಿ ಅದು ಬ್ಯಾನ್ ಆದರೆ ಒಳ್ಳೆಯದೇ. ಸೊ ಒಳ್ಳೇದೇನಿದೆ ಅದು ಉಳಿದಾಗ ಸೊ tattoo ಇನ್ನೂ ಪರ್ಮನೆಂಟ್ ಇರುತ್ತೆ. ಜಾತ್ರೆಗಳಲ್ಲಿ ನೀಡ್ಲಿ ಚೇಂಜೇ ಮಾಡಲ್ಲ, ಅದು ಪೋರ್ ಹಾಕ್ತಾರಲ್ಲ, ಜಸ್ಟ್ ಅದಕ್ಕೆ ಇನ್ನೊಂದು ಸ್ವಲ್ಪ ಇಂಕ್ ಹಾಕೋತಾರೆ, ಹಾಗೆ ಅದಕ್ಕೆ ಟಚ್ ಮಾಡಿ ಮತ್ತೆ ಅದಕ್ಕೆ ಹಂಗೆ tattoo ಮಾಡ್ತಾರೆ. ಸೊ ಇವ್ರಿಗೇನಾದರೂ HIV ಇದ್ದು ಇನ್ನೊಂದು ವ್ಯಕ್ತಿ ಬಂದು tattoo ಹಾಕ್ಸ್ಕೊಂಡಾಗ ಆ ವ್ಯಕ್ತಿಗೆ ಇಮ್ಮಿಡಿಯೇಟ್ ಆಗಿ ಟ್ರಾನ್ಸ್ಫರ್ ಆಗುತ್ತೆ. ಸೊ ಅದು ತಪ್ಪಲ್ಲ ಅದು. ಸೊ ನಾನು ಎಷ್ಟೊಂದು ಸತಿ ಯೋಚನೆ ಮಾಡಿದ್ದೀನಿ, ಇದು ಏನಿದು ಬುಲ್ ಟೆಂಪಲ್ ರೋಡಲ್ಲಿ ಹೋಗ್ಬೇಕಾ ಒಂದು ಸತಿ tattoo ಹಾಕ್ತಿದ್ರು, ನೋಡಿದೆ. ನೋಡಿದ ತಕ್ಷಣ ಈ ಥರ ಮಾಡಿದಾಗ ಇಮ್ಮಿಡಿಯೇಟಾಗಿ ಅದು ಎಫೆಕ್ಟೇ. ಮತ್ತು ಇದಕ್ಕೆ ಯಾರು ನೋಡ್ತಿದ್ದಾರೆ? ಯಾರೋ ವಾಯ್ಸ್, ನಾನೇ ವಾಯ್ಸ್ ರೇಸ್ ಮಾಡೋಕ್ಕಾಗಲ್ಲ. ಸೊ ಅದು ನೋಡಿದಾಗ ನನಗೂ ಬೇಜಾರಾಯಿತು. ಬಟ್ ಇವಾಗ ಈ ಥರ ಬಂದಿದೆ ಅಂದಮೇಲೆ ಅದು ಗುಡ್ ಇನಿಷಿಯೇಟಿವ್. ಸರ್ಕಾರ ಏನೇ ನಿರ್ಧಾರ ತೊಗೊಂಡ್ರು ನಾವು ತಲೆ ಬಾಗೆ ಬಾಗ್ತೀವಿ.